ನಮಸ್ಕಾರ. ಪ್ರತಿಯೊಂದು ಬೆಳಕು ಹುಟ್ಟುವುದು ಕತ್ತಲಿನಿಂದಲೇ. ಆ ಹೊತ್ತಿನಲ್ಲಿ ನಾನು ನನ್ನ ಹೃದಯದಿಂದ ಮಾಡಿದ ಒಂದು ಪುಟ್ಟ ಮೇಣದ ಬತ್ತಿಯನ್ನು ಬೆಳಗಿಸಿದೆ. ಅದರ ಮಧುರವಾದ ಜ್ವಾಲೆಯಲ್ಲಿ ನಾನು ನನ್ನನ್ನು ಮತ್ತೆ ಕಂಡೆ. ಲೇಪದಷ್ಟು ಬೆಳಕು, ಆದರೆ ಸಾವಿರ ಕಥೆಗಳ ಶಕ್ತಿ ಇದೆ. ಲೇಟರ್ನ್ ಒಳಗೆ ಆ ಬೆಳಕು ಹರಡಿದಂತೆ ನೆನಪುಗಳು ಬಿದ್ದವು, ಕನಸುಗಳು ಎದ್ದುಕೊಂಡವು. ಹೃದಯವು ನಕ್ಕಿತು, ಮೌನವು ಮಾತಾಡಿತು. ಈ ಕತ್ತಲಿನ ನಡುವೆ ಹರಡಿದ ಪ್ರಕಾಶವೇ ನನಗೆ ಸ್ಪಷ್ಟತೆ ನೀಡಿತು. ಇದು ಒಂದು ಲೇಟರ್ನ್ ಅಲ್ಲ, ಇದು ನನ್ನ ಭಾವನೆ, ನನ್ನ ದಾರಿ, ನನ್ನ ಆತ್ಮದ ದೀಪ. ಬನ್ನಿ Belagona Deepava. It's time to celebrate candles.